ಬರೋ ಟೈಮ್ ಆಯ್ತು, ಬಡ ಬಡ ಹಸನ್ ನೋಡಂಗಪ್ಪ ಅಂಗಡಿಗಳು. ಏನು ಒಂದು ಗಿರಾಕ್ ಬರೋಲ್ಲು. ಏನ ಇವನು ಅವನು ಒಂದು ಬರೋಲ್ಲ, ಏನ್ ಮಾಡುದಿನ ಟೈಮ್ ನೋಡು ಭಾಳ ಆತ.
ಕಟಿಂಗಾರ ಮಾಡ್ಸಿ ಮಾಡ್ತೀನಿ.
ಏ ಚಪ್ಪಲ್ ಕಲಿ ಹಿಂಗ.
ಏ ಗಪ್ ತಿನ್ನಾರಂಗ ಮಾಡೈತಿಲ್ಲ, ನಿನ್ನ ಅಂಗಡಿಗೆ ಬಂದಾನ. ಆತು ಈಗಾರ ಕಟಿಂಗ್ ಮಾಡ, ಏನ್ ಮಾಡವನಿ?
ಗಪ್ಪ ಒಂದ್ ಸ್ವಲ್ಪ ನೀರ್ ಗೊತ್ತಿಲ್ಲ.
ಯಾಕನ ಮಾಡಿಸ್ಬೇಡ.
ಆ ಕೂದ್ಲ ನೋಡಿ, ಕೋಳಿ ಸಣ್ಣಾಗ ಗಾಪ್ ಒಂದ್ ಸ್ವಲ್ಪ.
ಏನು ಅದ ತೋಲೆ ಏನು?
ಮತ್ತು ಹಿಂಗಲ್ಲ ಮತ್ತ ಅಲ್ಲಿ ಕೋಳಿ ಸಣ್ಣಾಗ್ಯಾಲ ಕೂದ್ಲ.
ಒಂದ್ ಬಕೆಟ್ ತರ ಹೇಳ್ತನ, ಹಿಂಗ ಯಾರ ಕೆಲ್ಸ ಅಲ್ಲ, ಒಂದ್ ಬಕೆಟ್ ತರ.
ಹಿಂಗ ಪೈಸಲಾರ ಕುಂದಿರ್ತಾವ ನೋಡಿ ಹಿಂಗ. ಕುಂತು ಒಂದ್ ಸೈಡ್ ಹತ್ತು ಸೈಡ್ ಉಪ್ಪ ಸೈಡ.
ಪಲ್ಸ್ಕಾಸ್ ಆಗ್ಬೇಕಾ? ನೆನಪು.
ಮತ್ತು ಕುದುರೆ ಸೈಡ್. ಬರ್ರಿ ಗೌರ, ನಮಸ್ಕಾರ ರೀ.
ಏ, ಯಾಕೋ? ಏ, ಏನ್ ಲೇ?
ಬರ್ರಿ ಗೌರ, ಕುಂದ್ರ ಬರ್ರಿ.
ಏ, ಯಾಕ? ಏ, ನಾವ್
ಗೌಡ್ರಿ, ಊರಿನ ಗೌಡ್ರ.
ಊರಿನ್ ಗೌಡ
ಏ, ರೊಕ್ಕ ಕೊಟ್ರಿ ಏನಾಯ್ತು? ನಮ್ ಗೌಡ್ನ ತೆಗ್ಯಾಕೋ ತೆಗಿಯ.
ಗೌಡ ಆತಿಲ್ಲ ಏನೇ?
ಗೌಡ್ರಿ, ಗೌಡ್ರ.
ರೊಕ್ಕ ನಾವ್ ಕೊಡ್ತೀವಲ್ಲ. ಏ, ನೀ ನಾನ್ಯಾನ್ ಕೆಲ್ಸಿದ್ಯಾ? ಅರ್ಧಕ ನಂದಾಯ್ತು. ಗೌಡ ಮಾಡ್ಸೋದ, ನಾನ್ ಮಾಡ್ಸೋದ್ನ?
ನಾ ಗೌಡನ್ನ ಮಾಡ್ತೀನಿ.
ಏನ್ ಗೌಡಂದ ಮಾಡ್ತೈತಿ? ಏ ಸರಿ ಗೌಡ, ಯಾರ ನಾವ್ ಬಂದ್ ಬಾಳ ಸರ್.
ಹೇಳು.
ಏ, ಬಾಳೆ ನಾ ಹಚ್ಚನ, ಅವ ಮೊದಲು ಬಂದಾನ.
ನಮ್ ಗೌಡ ಸಾಯಿಗೆ.
ಏ, ಅವ ಮೊದಲು ಬಂದಾನ.
ನಮ್ಮ ಗೌಡಲೇ ಅವ, ನಮ್ಮ ಗೌಡಲೇ, ನಮ್ಮ ಗೌಡಲೇ.
ನಾ ಮೊದಲು ಬಂದಾನ.
ನಮ್ಮ ಗೌಡಲೇ ಅವ, ನಮ್ಮ ಗೌಡಲೇ ಅವ.
ಏ ಬರ್ರಿ ಬರ್ರಿ ಬರ್ರಿ.
ಗೌಡ್ರಿ ಗೌಡ್ರಿ, ಯಾ ಕಡಿಮೆ ಮಾಡ್ರಿ? ಊರಾನ್ ಹುಡುಗಿಯರ್ ನೀನ ನೋಡ್ಬೇಕ್ರಿ, ಹಂಗ ನೋಡಿದ್ರೆ. ಹಾ ರೀ. ಗಪ್ಪ ಕೋ, ಅವು ಕುದುರೆ ಸಣ್ಣಗದ ನಿಂತಾವ್ರಿ. ಈಗ ಬಂದಿದಲ್ರಿ.
ಶಾಟ ಗೀಟ ಅನ್ಬೇಡ ಮತ್ತ.
ಈ ಗೌಡ್ರಿ ಕುಂದ್ರಾಕೋ. ಗೌಡ್ರಿ ನೋಡ್ರಿ, ಗಿಚ್ಚತ್ರಿ. ಗೌಡ್ರಿ, ಕಟ್ ಗಿಟ್ ಹೊಡಿನ್ರಿ?
ಏ, ಕಟ್ ಬೇಡ.
ಎಲ್ ತೋರಿ.
ಏ, ಇರ್ಲಿ.
ಗಿಚ್ಚಾತಲ್ರಿ.
ಹಾ.
ಊರಾನ್ ಹುಡುಗಿಯರ್ ನಿಂಗ ಬಳಕ ಹಂಗಾತಲ್ರಿ. ನೋಡ್ರಿ, ಅಲ್ಲಿ ಕುದುರೆ ಸಣ್ಣ ಜಾಬ್ ಹೆಂಗ್ ನಿಂತ ನೋಡ್ರಿ ಅಲ್ಲಿ.
ಏ ಬೋಸಡಿಕೆ, ಮುಚ್ಚುವಂಗ ಕಟಿಂಗ್ ಮಾಡ.
ಗಪ್ಪಾಕೋ, ನಮ್ ಗೌಡ ಮುಂದೆ ಬೈಬೇಡ ನೀ. ಗೌಡನ್ ಕಡಿ ನೋಡ, ನಿನ್ನ ನೋಡ, ಕೋಳಿ ಕುಚ್ಚಿ ಗಜ ಯಾಕೆ ನಿಂತಾವ.
ನಿನ್ನ ಏನ ಸುದ್ದಿ ನಿಂತಾವು?
ಏ, ನಾನ್ ಸ್ಪೈಕ್ ಸ್ಪೈಕ್ ಕಟಿಂಗ್ ಅದ. ನಮ್ ಗೌಡಂದು ಹಂಗ ಹೆಂಗ ನಿಂತು ನೋಡಿ.
ನಿನ್ ಚಿಂದಿ ಬುಟ್ಟೆಗೈತಿ.
ಏ, ನಾನು ಅಂತ ಕಟಿಂಗ್ ಹೋದ.
ಗೌಡನ?
ಏನೋ 10 ತಾಸು ಐತಿ ಗೌಡನ್.
ಏನ 10 ತಾಸ ಆಗೈತ್ ನಾವ್ ಬಂದ್ ಅವ ಮೊದಲ್ ಬಂದಾನ, ನಾ ಮೊದಲ್ ಬಂದನ.
ನೀನು ಹುಡ್ದಾಗ ಸಿಂಧಿ ಸರ್ದಾಗ ದೆವ್ವ ತರ್ಸ್ಲಾಕ ಸುಮ್ಕೊಂಡ್ರಿ.
ಮುಚ್ಕೊಂಡ್ ಕಟಿಂಗ್ ಮಾಡ ಮಾತಿಲ್ಲ ನೀನು ಕುರ್ಚನ ಹೊತ್ಕೊಂಡ್ ಹೋಗ್ಕೊಂಡ.
ನಮ್ ಗೌಡನ್ ಚಲ್ದಂಗ ಮಾಡ, ಎಲ್ಲಾರು ಕೆಡ್ಸಿ ನೀನ್ ಬಿಡೋದಲ್ಲ.
ಇಲ್ಗಪ್ರಿ ಸಾಹೇಬ್ರ, ನಿಮ್ ಗೌಡ ತುನಿ ಮ್ಯಾಗ ಕುಂದ್ರಸ್ಲಾಕ್ರಿ.
ಇವ್ ಯಾಕಲೇ?
ಇಲ್ರಿ ಗೌಡ, ಇಲ್ರಿ ಇಲ್ರಿ.
ನಾನು ಯಾಕೆ ಅಂದಿ ಬಿಡ್ಲ ಇಲ್ಲ ಅಂತ ಯಾಕೈತಿ?
ಇಲ್ರಿ ಗೌಡ್ರಿ, ಏನೇ ಮನ್ನುಲ್ರಿ ಗೌಡ್ರಿ. ಇವತ್ತೆಲ್ಲಿ ಹೋಗಿಲ್ರಿ ಇಡೀ ಹಿರೇ ತನಕ್ರಿ?
ಇವತ್ ಹೋಗಿಲ್ಲ, ನಾಳೆ ನಾಳೆ ಒಂದ್ ಐತಿ, ಹೋಗ್ಬೇಕ.
ಮಾನ್ಯನೋ ಅಲ್ಲಿ ಇದ್ರ ಸಮಾಚಾರ ಐತ, ಏನಾತ್ರಿ ಅದ್ರಿ?
ಅದು ಬಗೆಹರಿಸುದ ಅದು.
ಬಗೆಹರಿಸಿದ್ರಿ? ಅದ್ ಎದ್ರದೈತ್ರಿ?
ಹಂಗ.
ಮಾನ್ಯನೋ ಲಫಡ ಮಾಡಿದ್ರಂತಲ್ರಿ ಗೌಡ್ರಿ ನೀವ್ರಿ.
ಯಾವ ಹೇಳಿದ ನಿನಗ?
ದಿನ ಕಟಿಂಗ್ ಇಲ್ರಿ ಮಂದಿ. ದಿನ ಒಂದ್ 111 ಮಂದಿ ಹೋಗ್ತಾವ್ರಿ.
ಮಂದಿ ಏನ ಹಂಗ ಹೇಳ್ತಾರ, ಕಟಿಂಗ್ ಮಾಡ್ತೇವ, ಏನ್ ಮಾಡ್ತಾರ?
ಇಲ್ರಿ ಗೌಡ್ರಿ, ನಮ್ ಗೌಡ ಅಂತ ಉಸುಳು ಮಗ ಆಲ್ ತೋರಿ ತಿಳ್ಕೊಂಡ್ರಿ ನಾ ರೀ.
ಏ, ನೀ ಹುಸು ಮಗ ಕಟಿಂಗ್ ಮಾಡ್ತೀವ ನೆಟ್ಟಂಗ ಏನ ಯಾವ್ದು?
ಇಲ್ರಿ ಗೌಡ್ರಿ, ಮಾಡ್ತೇನ್ರಿ, ಸೀದಾ ಮಾಡ್ತೇನ್ರಿ ನೋಡ್ರಿ, ಹೆಂಗಾತ್ರಿ?
ಹಾ.
ಆತ್ರಿ?
ಹಾ.
ಗಿಚ್ಚಿರಿ?
ಹಾ.
ಕಟ್ ಹೊಡ್ರಿ, ಬ್ಯಾಡ್ರಿ?
ಏ, ಬ್ಯಾಡ.
ಇರ್ತಾರ ಹೇಳ್ತಾವಂದ್ರಿ. 50 ರೀ. ಇದೇನ್ರಿ ಗೌಡ್ರಿ, ಅಬ್ಸೆ ಬಿಡ್ರಲ್ರಿ?
ಏ, ಏನದ?
ಲುಂಗಿ ರೀ.
ಹಾ, ಮತ್ ನಿನಗ ರೊಕ್ಕ ಕೊಡ್ಬೇಕ ಬೇಡ?
ಹಾ, ಕೊಡ್ರಿ.
ತಗೋ.
ಹಾ.
ಏ, ಬಾಲೆ ಹೋಗುನು.
ಏ, ಹೋಗ್ಲೇ ನಿಂದ.
ಬಾರೋ.